ಸ್ನೇಹಿತರೆ, ಇದು ಬಂದ್ಬಿಟ್ಟು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಬಸರಕೋಡ ಎಂಬ ಒಂದು ಗ್ರಾಮದಲ್ಲಿ ನಡೆಯುವಂಥ ವರ್ಷದಲ್ಲಿ ಈ ದೇವರ ಜಾತ್ರೆ ಮೂರು ನಡೆಯುತ್ತೆ. ಅದರಲ್ಲಿ ಇದು ದೊಡ್ಡ ಜಾತ್ರೆ ಅಂತಲೇ ಹೇಳಬಹುದು. ಇದರ ಈ ಜಾತ್ರೆಯಲ್ಲಿ ರಥೋತ್ಸವ ಹಾಗೂ ಈ ಜಾತ್ರೆ ಬಂದ್ಬಿಟ್ಟು ಐದು ದಿನಗಳ ಕಾಲ ನಡೆಯುತ್ತೆ. ಐದು ದಿನ ಒಂದೊಂದು ದಿನ ಒಂದೊಂದು ಕಾರ್ಯಕ್ರಮಗಳು ಇರುತ್ತೆ. ಒಂದು ದಿನ ಭಾರವಾದ ಚೀಲ ಎತ್ತುವುದು, ಇನ್ನೊಂದು ದಿನ ಭಾರವಾದ ಕಲ್ಲುಗಳನ್ನು ಎತ್ತುಗಳಿಂದ ಜಗ್ಗಿಸುವುದು, ತರಬಂಡಿ ರೇಸ್ ಮತ್ತು ಇನ್ನಿತರ ಕಾರ್ಯಕ್ರಮಗಳು ಈ ಜಾತ್ರೆಯಲ್ಲಿ ನಡೆಯುತ್ತವೆ. ನಮ್ಮ ಮುದ್ದೇಬಿಹಾಳ ತಾಲೂಕಿನಲ್ಲಿ ಇದೊಂದು ದೊಡ್ಡ ತೇರಂತಲೇ ಹೇಳ್ಬೋದು. ಇದು ಒಂದು ದೊಡ್ಡ ರಥ, ಒಂದು ಅದ್ಭುತವಾದಂಥ ಜಾತ್ರೆ. ಈ ಜಾತ್ರೆಯಲ್ಲಿ ತುಂಬ ಒಂದು ಅಚ್ಚುಕಟ್ಟಾದಂಥ ವ್ಯವಸ್ಥೆ. ಐದು ದಿನವೂ ಕೂಡ ಭಕ್ತಾದಿಗಳಿಗೆ, ಕೋಟ್ಯಾಂತರ ಭಕ್ತಾದಿಗಳಿಗೆ ಒಂದಿಷ್ಟು ಕೂಡ ಕಡಿಮೆ ಆಗದಂತೆ ಅನ್ನ ಪ್ರಸಾದ ಸೇವೆ ಇರುತ್ತದೆ. ಸಾವಿರಾರು ಕೋಟ್ಯಾಂತರ ಭಕ್ತರುಗಳು ಇಲ್ಲಿ ಅನ್ನ ಪ್ರಸಾದ ಸೇವೆಯನ್ನು ಮಾಡುತ್ತಾರೆ. ಇದಷ್ಟೇ ಅಲ್ಲದೆ ಈ ಪ ಈ ದೇವರ ಹೆಸರು ಬಂದ್ಬಿಟ್ಟು ಶ್ರೀ ಪವಾಡ ಬಸವೇಶ್ವರ ಎಂದು. ಈ ದೇವರದು ಈ ಸಾವಿರಾರು ದೇವಸ್ಥಾನಗಳು ಬೇರೆ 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 ಊರುಗಳಲ್ಲಿ ಸಣ್ಣ ಸಣ್ಣ ಮಠಗಳು, ಸಣ್ಣ ಸಣ್ಣ ಗುಡಿಗಳು ಇದೆ. ಇವರು ಎಲ್ಲೆಲ್ಲಿ ಪಾದವನ್ನು ಇಟ್ಟಿದ್ದಾರೆ ಅಲ್ಲೆಲ್ಲೆಲ್ಲ ಗುಡಿಗಳನ್ನು ಕಟ್ಟಿದ್ದಾರೆ. ಇವರದ್ದು ಪವಾಡ, ಹೆಸರಿನಲ್ಲೇ ಪವಾಡ ಎಂದು ಪ್ರಸಿದ್ಧ ಆದ ಈ ದೇವರು ತುಂಬ ಅಂದರೆ ತುಂಬ ಪವಾಡಗಳನ್ನು ಮಾಡಿದ್ದಾರೆ.